ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to All Round Parvathi channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಖತ್ ಟೇಸ್ಟಿಯಾಗಿರುವಂತಹ ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ ಹೆಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ ಬರ್ರಿ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮೊದಲು ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ ಮಾಡೋದಕ್ಕೆ ಒಂದು 5 ಥರದ ಹಿಟ್ಟು ಬೇಕಾಗುತ್ತೆ. 5 ಥರದ ಇಲ್ಲ ಅಂದ್ರೆ ಒಂದು 3 ಥರದ ಹಿಟ್ಟಾದ್ರೂ ಬೇಕಾಗುತ್ತೆ. ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಹಾಗೆ ರಾಗಿ ಹಿಟ್ಟು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು. ಸೊ ಇದಿಷ್ಟಿದ್ರೆ ಸಾಕಾಗುತ್ತೆ. ಗೋಧಿ ಹಿಟ್ಟು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ತಗೋಬೇಕಾಗತ್ತೆ. ಇನ್ನು ಉಳಿದಿದ್ದ ಹಿಟ್ಟುಗಳನ್ನ ಒಂದು ಅರ್ಧ ಅರ್ಧ ಕಪ್ಪು, ಒಂದೊಂದು ಕಪ್ಪು ತಗೋಬೋದು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ನೀವು ತಾಲಿಪಟ್ಟು ಮಾಡ್ತೀರೋ ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನಾನು 3 ಥರದ ಹಿಟ್ಟನ್ನ ತೊಗೊಂಡಿನಿ ಇವಾಗ ಇಲ್ಲಿ ಟೋಟಲು. ಗೋಧಿ ಹಿಟ್ಟು ತೊಗೊಂಡಿನಿ, ಜೋಳದ ಹಿಟ್ಟು, ರಾಗಿ ಹಿಟ್ಟು ತೊಗೊಂಡಿನಿ. ಸೊ ಇದಿಷ್ಟನ್ನು ಕ್ಲೀನ್ ಮಾಡ್ಕೊಂಡಿನಿ. ನೆಕ್ಸ್ಟು ಸಬ್ಬಸಿಗೆ ಸೊಪ್ಪು ಒಂದು 2 ಕಟ್ಟು ತೊಗೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿನಿ. ಹಾಗೆ ಉಳ್ಳಾಗಡ್ಡಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಈಗ ಒಂದು ಮಿಕ್ಸಿ ಜಾರ್ಗೆ ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇದಿಷ್ಟನ್ನು ಹಾಕೊಂಡು ರುಬ್ಬಿ ತಗೊಂಡಿನಿ. ತಾಲಿಪಟ್ಟಿಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಂಗಿಲ್ಲ, ತಾಲಿಪಟ್ಟು ಸ್ವಲ್ಪ ಹಿಂಗೆ ಹರಿತಾವು. ಸೊ ಅದ್ರ ಸಲುವಾಗಿ ನಾನು ರುಬ್ಕೊಂಡಿರ್ತೀನಿ ಮಿಕ್ಸಿ ಜಾರ್ ಒಳಗೆ. ನೆಕ್ಸ್ಟು ಜೀರಿಗೆ ಹಾಕ್ಕೊಂಡಿನಿ ಆ್ಯಂಡ್ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ ತೊಗೊಂಡಿನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಿದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೋದು. ಸೊ ಇದಿಷ್ಟನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ಫಸ್ಟು ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಹೆಂಗೆ ನಾವು ನಾದ್ಕೊತೀವಲ್ಲ, ಸೊ ಆ ರೀತಿ ನಾವು ಚಪಾತಿ ಹಿಟ್ಟು ಹದದಲ್ಲಿ ಚೆನ್ನಾಗಿ ನಾದ್ಕೋಬೇಕಾಗ್ತೈತಿ. ಓಕೆ, ಈಗ ನೋಡ್ತಾ ಇರ್ಬೋದು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ್ದಾಯಿತು. ಫುಲ್ ಕಲರ್ಫುಲ್ಲಾಗಿ ಕಾಣಕಂತಿತ್ತು. ಒಂದು 10ರಿಂದ 15 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ಹಿಟ್ಟು ಚೆನ್ನಾಗಿ ನೆನೆದ್ರೆ ತಾಲಿಪಟ್ಟು ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಬರ್ತಾವೆ. ಸೊ ಇವಾಗ ಒಂದು 10-15 ನಿಮಿಷ ಬಿಟ್ಟು ನಾನು ಇವಾಗ ತಾಲಿಪಟ್ಟು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ನೋಡ್ರಿ. ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡಿನಿ ನಾನು. ಎಣ್ಣೆ ಪ್ಯಾಕೆಟ್ ಬರುತ್ತಲ್ಲ, ಸೊ ಆ ಪ್ಯಾಕೆಟ್ನ ತೊಗೊಂಡಿನಿ. ಸೊ ಬರೀ ಈಗ ಈ ಎಣ್ಣೆ ಪ್ಯಾಕೆಟ್ ಮ್ಯಾಗ ತಾಲಿಪಟ್ಟು ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಅಂತ. ಎಣ್ಣೆ ಪ್ಯಾಕೆಟ್ಗೆ ಒಂದು ಸ್ವಲ್ಪ ಕೆಳಗೆ ಎಣ್ಣೆ ಹಾಕ್ಕೊಂಡಿನಿ. ಹಿಟ್ಟನ್ನ ನಾದಿಟ್ಕೊಂಡಿದ್ವಲ್ಲ, ಒಂದು ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಒಳಗೆ ಉಂಡೆಗಳನ್ನ ಮಾಡ್ಕೋಬೇಕಾಗ್ತೈತಿ. ಮೀಡಿಯಮ್ ಸೈಜೂ ಅಲ್ಲ, ಸಣ್ಣ ಸೈಜೂ ಅಲ್ಲ. ಒಂದು ಸ್ವಲ್ಪ ತಾಲಿಪಟ್ಟು ಅಂತಂದ್ರೆ ಒಂದು ಸ್ವಲ್ಪ ದಪ್ಪನೇ ಇರಬೇಕು. ಚಪಾತಿ ಥರ ತೆಳ್ಳಗೆ ಲಟ್ಸಿದ್ರೆ ಟೇಸ್ಟ್ ಇರಂಗಿಲ್ಲ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಕ್ಕಂತೈತಿ ಅಂಥೇಳಿ ತಾಲಿಪಟ್ಟು ಲಟ್ಟಿಸ್ತಿದ್ರ. ಹಿಟ್ಟಂತೂ ಚೆನ್ನಾಗಿ ಸಾಫ್ಟಾಗಿ ಅಂದ್ರೆ ಸಾಫ್ಟಾಗಿ ನೆನೆದಿತ್ತು. ಸೊ ಹಾಗಾಗಿ ತಾಲಿಪಟ್ಟಂತೂ ಚೆನ್ನಾಗಿ ಮಸ್ತಾಗಿ ಬರಕಂತಿದ್ವು. ಸೊ ಯಾರಿಗೆಲ್ಲ ತಾಲಿಪಟ್ಟು ಅಂದ್ರೆ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ವೆರೈಟಿ ತಾಲಿಪಟ್ಟೆಲ್ಲ ಮಾಡ್ಬೋದು. ಕ್ಯಾರೆಟ್ ತಾಲಿಪಟ್ಟು ಮಾಡ್ಬೋದು, ಹಾಗೆ ಮೆಂತ್ಯ ಸೊಪ್ಪಿನ ತಾಲಿಪಟ್ಟು ಮಾಡ್ಬೋದು, ಸಬ್ಬಸಿಗೆ ಸೊಪ್ಪಿದ್ರೆ ಸಬ್ಬಸಿಗೆ ಸೊಪ್ಪು ಹಾಕಿ ತಾಲಿಪಟ್ಟು ಮಾಡ್ಬೋದು.
ನಾವೇ ವೆರೈಟಿ ವೆರೈಟಿಯಾಗಿ ತಲೆ ಓಡಿಸಿ ಮಾಡ್ಬೋದು ನೋಡ್ರಿ. ನಾನೊಂದು 3-4 ಟೈಪ್ ತಾಲಿಪಟ್ಟು ಮಾಡ್ತೀನಿ. ಯಾರಿಗೆಲ್ಲ ತಾಲಿಪಟ್ಟು ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆಗಂತೂ ಎಲ್ಲರ ಫೇವ್ರೇಟ್. ಈಗ ತಾಲಿಪಟ್ಟು ಮಾಡೋಕೆ ಮೆಂತ್ಯ ಸೊಪ್ಪು ಇಲ್ಲ, ಸಬ್ಬಸಿಗೆ ಸೊಪ್ಪು ಇಲ್ಲ, ಕ್ಯಾರೆಟನ್ನು ಇಲ್ಲ ಅಂತ ಅಂದಾಗ ಜಸ್ಟ್ ಬರೀ ಉಳ್ಳಾಗಡ್ಡಿ, ಟೊಮೊಟೊನ ಹಾಕಿನೂ ತಾಲಿಪಟ್ಟು ಮಾಡ್ಬೋದು ಸಿಂಪಲ್ಲಾಗಿ. ಬಟ್ ತಾಲಿಪಟ್ಟು ಮಾಡೋ ಪ್ರೋಸೆಸ್ ಮಾತ್ರ ಸೇಮ್ ಇರ್ತೈತಿ. ಒಂದೊಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊತ ಹೋಗೋದು ಅಷ್ಟೇ ಇರುತ್ತೆ ನೋಡ್ರಿ. ಈಗ ತಾಲಿಪಟ್ಟನ್ನ ಚೆನ್ನಾಗಿ ಈ ರೀತಿಯಾಗಿ ನಾನು ಲಟ್ಟಿಸ್ಕೊಂಡಿನಿ ನೋಡ್ರಿ ಈ ಸೈಜ್ನ್ಯಾಗ. ಸೊ ಇದಕ್ಕಿಂತ ಸಣ್ಣ ಸೈಜ್ನು ನೀವು ಮಾಡ್ಕೋಬೋದು. ನಾನು ಈ ಸೈಜ್ನಾಗ ಮಾಡಿ ನನಗೆ ರೂಢಿ ಐತಿ. ಓಕೆ, ತಾಲಿಪಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ಗ್ಯಾಸ್ ಸ್ಟವ್ ಮ್ಯಾಗ ಹಂಚು ಕಾಯೋದಕ್ಕೆ ಇಡಬೇಕು. ಅದು ಕಾದ ನಂತರ ಎಣ್ಣೆ ಚಿಮುಕ್ಸಿ ಮಾಡಿರೋಂಥ ತಾಲಿಪಟ್ಟನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಸಖತ್ ಟೇಸ್ಟಿಯಾಗಿರುವಂತಹ ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ಟು ರೆಡಿ ಆಗುತ್ತೆ ನೋಡ್ರಿ. ಮಕ್ಕಳು, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರ ಬಾಯಿ ಚಪ್ಪರಿಸ್ಕೊಂಡು. ಸೊ ಅಷ್ಟು ಸಖತ್ ಟೇಸ್ಟಿಯಾಗಿರ್ತೈತಿ. ಸೊ ಈ ರೀತಿ ತಾಲಿಪಟ್ಟು ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ಹೇಳ್ರಿ, ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ ತಾಲಿಪಟ್ಟು ಜೊತೆಗೆ ನಾವು ಮೊಸರು ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಬೋದು, ಬೆಣ್ಣೆ ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಬೋದು. ಇದು ಯಾವುದೂ ಇಲ್ಲ ಅಂತಂದ್ರೆ ಟೊಮೊಟೊ ಕೆಚಪ್ ಜೊತೆಗೂ ತಿನ್ಬೋದು ನೋಡ್ರಿ. ತಾಲಿಪಟ್ಟು ಜೊತೆಗೆ ಈ ಮೂರೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿರ್ತೈತಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಚಟ್ನಿ ಪುಡಿ ಮತ್ತು ಬೆಣ್ಣೆ ಟೇಸ್ಟಿಯಾಗಿರ್ತೈತಿ. ಓಕೆ, ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂಥೇಳಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.